ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರೀ. ಇದು ಸೋಮವಾರ ಮತ್ತು ಮಂಗಳವಾರದ ಲಾಗ್ ಐತೆ ನೋಡ್ರಿ. ನಮ್ಮ ಲಾಗ್ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ಮರ್ಯಾಕೆ ಹೋಗಬೇಡ್ರಿ. ಇವತ್ತು ಸೋಮವಾರ ನೋಡ್ರಿ, ಬೆಳಗ್ಗೆ ಟೈಮ್ ಏಳುವರೆ ಆಗೈತಿ. ಇನ್ನು ನಾಷ್ಟಕ್ಕೆ ಏನೂ ರೆಡಿ ಇಲ್ಲ ರೀ, ಲೇಟನ ಆಗ್ಬಿಡ್ತು. ಮತ್ತು ಬಿಸಿನೀರು ಕುಡಿಯೋಕ್ಕೂ ನೆನಪಾಗಿತ್ತಿಲ್ಲ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಮನು ತನನ ಶೂಸ್ ತೊಳೆಯೋದು, ಸಾಕ್ಸ್ ತೊಳೆಯೋದು ಹಿಂಗೆ ಮಾಡ್ಕೊಂತ ಕುಂತೆ. ಹಾಗಾಗಿ ನೀರು ಕುಡಿಯೋಕೆ ಮರ್ತ ಹೋಯ್ತು. ಹಾಗಾಗಿ ಈಗ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತೇಳಿ ಬಿಸಿನೀರನ್ನು ಸಾರಿ ನೀರನ್ನು ಬಿಸಿ ಮಾಡಾಕೆ ಇಟ್ಟಿದ್ದೀನಿ ನೋಡ್ರಿ. ಹಂಗೆ ನೀರು ಬಿಸಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಕುಡ್ಕೊತನ ನಾಷ್ಟ ಹಾಕಿದ್ರೆ ನಿನ್ನೆ ಮಾಡಿದ್ದು ಒಂದು ನಾಲ್ಕು ಚಪಾತಿ ಇದ್ದು ರೀ. ಈ ರೀತಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿ ಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಚಹಾ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಅರ್ಜೆಂಟ್ ಇದ್ದ ಒಂದು ನಾಲ್ಕು ಚಪಾತಿದು ಈ ರೀತಿ ಕಟ್ ಮಾಡಿ ಒಗ್ಗರಣೆ ಹಾಕಿ ಕೊಟ್ಬಿಟ್ರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಬ್ರೆಡ್ ಬಿಸ್ಕೆಟ್ ಬೆಳಗ್ಗೆ ಕೊಡೋಕ್ಕಿಂತ ನೈಟ್ ಮಾಡಿದ್ದು ಚಪಾತಿ ಉಳಿದ್ಬಿಟ್ರೆ ವೇಸ್ಟ್ ಮಾಡೋ ಬದಲಿ ಈ ರೀತಿ ಕಟ್ ಮಾಡಿ ಒಗ್ಗರಣೆ ಹಾಕಿ ಕೊಟ್ರೆ ಐತ್ರಿ. ಇನ್ನೊಂದು ರೀತಿ ಒಳಗೂ ಮಾಡ್ಬೋದು, ಅಂದ್ರೆ ಮಾದ್ಲಿ ಥರ ಅದು ಅಂತೂ ಸ್ವೀಟ್ ತಿನ್ನೋರಿಗೆ ಭಾಳ ಮಸ್ತ್ ಆಗುತ್ತೆ ನೋಡ್ರಿ. ಮಿಕ್ಸರ್ಗೆ ಚಪಾತಿ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಬೆಲ್ಲ ಮತ್ತು ಕೊಬ್ಬರಿ ತುಪ್ಪ ಎಲ್ಲ ಹಾಕ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಹತ್ತೈತ್ರಿ. ಅಂದರೆ ಜಾಸ್ತಿ ಇದ್ದಾಗ ವೇಸ್ಟ್ ಮಾಡೋ ಬದಲಿ ಆ ರೀತಿ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಬಿಸಿ ಮಾಡಿಬಿಟ್ಟು ಜಾಸ್ತಿ ಹೊತ್ತು ತವಿ ಒಳಗೆ ಬಿಸಿ ಮಾಡಿ ಅದಕ್ಕೆ ಸಾಸ್ ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಅದನ್ನೂ ತಿಂದರೆ ಮಸ್ತ್ ಹತ್ತೈತ್ರಿ. ಅಂದರೆ ವೇಸ್ಟ್ ಮಾಡೋ ಬದಲಿ ಈ ರೀತಿ ಮಾಡ್ಕೋಬೋದು. ನೈಟ್ ಮಾಡಿದ ಚಪಾತಿಯನ್ನು ತಿಂದರೆ ಒಳ್ಳೇದ ರೀ. ಅಂದರೆ ಬ್ರೆಡ್ ಜಾಸ್ತಿ ದಿವಸ ಮಾಡಿಟ್ಟಿರ್ತಾರೆ, ಅದನ್ನ ತಿನ್ನೋ ಬದಲಿ ನೈಟ್ ಮಾಡಿಟ್ಟಿದ್ದ ಚಪಾತಿ ತಿನ್ನೋದು ಬೆಸ್ಟ್ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ನನ್ನ ಅಭಿಪ್ರಾಯ ಹೇಳಿದ್ದ ಅಷ್ಟೇ ರೀ. ಈಗಿದ್ರೆ ನಾನು ಅದನ್ನ ಪಟ್ ಪಟ್ ಅಂತೇಳಿ ರೆಡಿ ಮಾಡ್ಬೇಕು ಅನ್ನಕತ್ತೀನಿ. ನನ್ನ ಮಕ್ಕಳದು ಅದ್ರಾಗ ಕಿರಿಕಿರಿ ನೋಡ್ರಿ. ನಾಯಿಗೆ ಊಟ ಹಾಕಂತೇಳಿ ಮನು ಇದ್ರ ಒದ್ರ ಬಿಟ್ಟು ಹೇಳಾಕತ್ತಿದ್ದ. ಹಾಗಾಗಿ ಅದನ್ನ ಅಲ್ಲೇ ಬಿಟ್ಬಿಟ್ಟು ಈಗ ನಾಯಿಗೆ ಊಟ ಹಾಕ್ಬೇಕಂತೇಳಿ ಹಾಲು ಮತ್ತು ಅನ್ನ ಹಾಕಾಕಂತೀನಿ ನೋಡ್ರಿ. ರಾತ್ರಿ ಮಾಡಿದ್ದನ್ನ ಅನ್ನನೂ ಇತ್ತ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ನಾನು. ಬೆಳಗ್ಗೆ ಉಳಿದ್ಬಿಟ್ರೆ ನಾಯಿಗೆ ಹಾಕಾಕೆ ಬರುತ್ತೆ, ಮತ್ತು ಬೆಳಗ್ಗೆ ಮಾಡ್ಕೋತ ಕೊಡೋದಾಗುತ್ತಂತೇಳಿ ಈಗಿದ್ರೆ ಅದನ್ನ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ನಾವು ಹಾಲು ತಿಂತೀವಿ ಬಿಡ್ತೀವಿ ಅದು ನೆಕ್ಸ್ಟ್, ಆದರೆ ಡೈಲಿ ಮಾತ್ರ ನಾಯಿಗೆ ಹಾಕ್ಲೇಬೇಕ್ರಿ. ನನ್ನ ಮಗಂದಂತೂ ಫುಲ್ ಕಿರಿಕಿರಿ ಸ್ಟಾರ್ಟ್ ಆಗಿಬಿಟ್ಟಿರ್ತೈತಿ. ಇಷ್ಟ ಹಾಲು ಹಾಕಿಬಿಟ್ರೆ ಹೆಂಗೆ ಮಮ್ಮಿ, ಜಾಸ್ತಿ ಹಾಕಿದ್ರೆ ತಿಂತೈತೆ ಅದು ಅಂತ ಹೇಳಾಕ ಸ್ಟಾರ್ಟ್ ಮಾಡ್ದೆ. ಹಾಗಾಗಿ ಸಿಟ್ಟು ಬಂದುಬಿಡ್ತು, ಫುಲ್ ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕಿಬಿಟ್ಟೆ ನೋಡ್ರಿ. ಅಂದ್ರೆ ನಾನು ತಿನ್ನಂಗಿಲ್ಲ ಅದಕ್ಕೆ ಹಾಕ್ರಿ ಅಂತಾನು. ಅಂದರೆ ಇವನಿಗೆ ಇವನಿಗೆ ಹಾಕೋದಲ್ದ ಮತ್ತು ಅವಕ್ಕೂ ಹಾಕ್ಬೇಕು ನೋಡ್ರಿ. ಅಂದ್ರೆ ಹಾಲು ತಿನ್ನಂಗಿಲ್ಲ ಮತ್ತು ಉಳ್ದೆಲ್ಲ ಬೇಕಲ್ರಿ. ನಾವು ಸ್ವಲ್ಪ ಚಲೋತ್ನಾಗಿದ್ರೆ ನಮಗೂ ಹಾಕಕ್ಕೆ ಜಾ ಏನು ಅನ್ಸಂಗಿಲ್ಲ. ನಾವು ಸ್ವಲ್ಪ ಏನಂತ ಕಷ್ಟಪಟ್ಟನ ಜೀವನ ಮಾಡ್ತಿರ್ತೀವಿ, ಸ್ವಲ್ಪ ನೋಡ್ಕೊಂಬಿಟ್ಟು ಹಾಕ್ಬೇಕಪ್ಪಿ, ಹಂಗೆ ಮಾಡ್ರಿ ಹಂಗೆ ಡೈಲಿ ಅಷ್ಟಿಷ್ಟ ಅಂದ್ರೆ ಅರ್ಧ ಲೀಟ್ರ್ ಹಾಲು ನಾಯಿಗಿನ ಹಾಕಿಬಿಟ್ರೆ ಡೈಲಿ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ತರಬೇಕಾಗುತ್ತಂತ ನಾಕತ್ತಿದ್ದೆ. ನಮ್ಮ ಮನೆಯವ್ರಿಗೆ ಡೈಲಿ ಜ್ಯೂಸ್ ಮಾಡಿಕೊಡ್ಬೇಕು, ನಾಯಿಗಿದ್ರೆ ಡೈಲಿ ಅನ್ನ ಹಾಲು ಹಾಕಬೇಕು. ಹೀಗಾಗಿ ಈಗಂತೂ ಹಾಲು ರೇಟ್ ಎಷ್ಟಾಗೈತೆ ಅಂತೇಳಿ ಎಲ್ಲರಿಗೂ ಗೊತ್ತೈತ್ರಿ. ಅಷ್ಟು ರೊಕ್ಕ ಕೊಟ್ಟಂದ್ರೂ ಹಾಲು ಸರಿನೂ ಇರಂಗಿಲ್ಲ, ಅದ್ರಾಗ ಯಾವುದೇ ಪ್ರೋಟೀನು ಇರಂಗಿಲ್ಲ ಅಂತಾರೆ. ಎಲ್ಲ ತೆಗೆದ್ಬಿಟ್ಟು ಭಾಳ ದಿವಸ ಇಟ್ಟಿರ್ತಾರೆ, ಹಿಂಗಾಗಿ ಹಾಲು ಟೇಸ್ಟ್ ಇರಂಗಿಲ್ಲ ರೀ, ಸುಮ್ಮನೆ ತಿನ್ನೋದು ಅಷ್ಟೇ ಆಗ್ಬಿಟ್ಟೈತಿ. ಈಗಿದ್ರೆ ಚಪಾತಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಶುಂಠಿ ಬೆಳ್ಳುಳ್ಳಿ ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ಮ ಮತ್ತು ಮೆಣಸಿನ್ಕಾಯಿ, ಬೇಕಂದರೆ ಕ್ಯಾರೆಟ್ ಬೀನ್ಸ್ ಎಲ್ಲನೂ ಹಾಕ್ಬೋದು, ಇನ್ನೂ ಮಸ್ತ್ ಆಗುತ್ತೆ ರೀ. ನನ್ನ ಕಡೆ ಎಷ್ಟೇ ಇತ್ತ ತರಕಾರಿ, ಹಂಗಾಗಿ ಅಷ್ಟನ್ನು ಹಾಕಿಬಿಟ್ಟು ಒಗ್ಗರಣೆ ಹಾಕಕ್ಕಂತೀನಿ ನೋಡಿರಿ. ಫಸ್ಟಿಗೆ ಎಣ್ಣೆ ಹಾಕಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ ಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕಿ ಈಗ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ನಾನು ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸ್ ಹಾಕಕ್ಕಂತೀನಿ ನೋಡಿರಿ. ಎರಡು ಮನ್ಯಾಗ ಮಾಡಿದ್ದು, ಹಾಗಾಗಿ ಯಾವುದೇ ಒಂದು ಕೆಮಿಕಲ್ ಇರಲ್ಲ ಅಷ್ಟೇ ರೀ. ಈಸಿಯಾಗಿ ಹಾಕ್ನಬೋದು ಮತ್ತು ಟೇಸ್ಟ್ನೂ ಆಗುತ್ತೆ ರೀ. ಈಗಿದ್ರೆ ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. Actually soya sauce recipe share ಮಾಡ್ಕೋಬೇಕಾಗೈತಿ, next ಯಾವಾಗಾದ್ರೂ ಮಾಡಿದಾಗ ಶೇರ್ ಮಾಡ್ಕೊತೀನಿ ರೀ. ಅದನ್ನೆಲ್ಲ ಸಾಸ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಏನು ಚಪಾತಿ ಕಟ್ ಮಾಡಿ ಇಟ್ಟಿರ್ತೀವಲ್ರಿ ಅದನ್ನ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗೆ ಚಪಾತಿ ಒಗ್ಗರಣೆ ರೆಡಿ ಆಗುತ್ತೆ ನೋಡಿರಿ. ನೂಡಲ್ಸ್ ಆದರೂ ಅನ್ಬೋದು, ಮ್ಯಾಗಿ ಆದರೂ ಅನ್ಬೋದು, ಒಟ್ಟಿನಲ್ಲಿ ಮಕ್ಕಳಿಗೆ ಮಾತ್ರ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರಂತ ಅಷ್ಟು ಮಾಡಿದ್ದು ನೋಡಿರಿ. ಈಗ ಚಪಾತಿ ಹಿಟ್ಟು ಕಲಸಿ ಚಪಾತಿ ಮಾಡಿ ಅದಕ್ಕೆ ಪಲ್ಯ ಮಾಡಿ ಕೊಡೋಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತೆ ಮಾಡಿದ್ದು. ಈಗಿದ್ರೆ ತನೂ ಜಳಕ ಮುಗಿಸ್ಕೊಂಡು ಬಂದಿಲ್ಲ, ಆಕಿ ಹಾಕಿ ಕೊಡಾಕಂತೀನಿ ನೋಡ್ರಿ. ನನ್ನ ಮಗ ಅಂತೂ ಇನ್ನೂ ಜಳಕಕ್ಕೆ ಹೋಗ್ಯಾನು, ಬಂದೇ ಇಲ್ಲ. ತನು ಇದ್ರೆ ಲೇಟ್ ಆಕೈತೆ ಅಂತಾಳು, ಮನು ಇದ್ರೆ ಲೇಟ್ ಮಾಡ್ತಾನು. ಹಿಂಗಾಗಿ ಬೆಳಗ್ಗೆ ಎದ್ದು ಗಡಿಬಿಡಿ ಆಗ್ತಾ ಇರ್ತೈತ್ರಿ. ಅಂದ್ರೆ ಇವ್ ಒಟ್ಟಿಗೆ ಹೋಗ್ತಾರಲ್ಲ ಇಬ್ಬರು, ಲೇಟ್ ಆಗ್ಬಿಟ್ರೆ ಒಬ್ರಿಗೆ ಲೇಟ್ ಆಗ್ಬಿಟ್ರಂದ್ರೆ ಇಬ್ರಿಗೆ ಲೇಟ್ ಆಗುತ್ತೆ. ಹಾಗಾಗಿ ತನು ಫಸ್ಟ್ ರೆಡಿಯಾಗಿ ಕುಂತಿರ್ತಾಳು, ಆದ್ರೆ ಮನು ಮಾತ್ರ ಸ್ವಲ್ಪ ಲೇಟ ಅಂದ್ರೆ ಸಾವಕಾಶ ಇರ್ತಾನೆ ನಾವು ಮನುಷ್ಯ. ಈಗಿದ್ರೆ ತನೂ ನಾಷ್ಟ ಮಾಡಕತ್ತಿದ್ಲು, ನಾನು ಇದ್ರೆ ಹಿಟ್ಟು ಕಲಸಿಟ್ಬಿಟ್ಟು ಚಾಕಿಟ್ಟು ಚಪಾತಿ ಮಾಡ್ರೆ ಆಯಿತು ನಮ್ಮ ಮನೆಯವ್ರಿಗೆ ನನಗಂತೇಳಿ. ನಮ್ಮ ಮನೆಯವರು ಮತ್ತು ಅವರು ನಿಂತು ಬಿಡ್ತಾರು ದಹಿ ಅಂತೇಳಿ. ಹಾಗಾಗಿ ಹಂಗೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಆ ಕಡೆ ಚಾಕಿಟ್ಟು ಚಪಾತಿ ಮಾಡಾಕಂತೀನಿ ನೋಡ್ರಿ. ಈ ರೀತಿ ಚಾ ಚಪಾತಿ ಅಂತೂ ಭಾಳ ಮಸ್ತ್ ಹಾಕ್ ಹತ್ತೈತಿ. ನಾನು ಭಾಳ ದಿವಸದಿಂದ ತಿಂದಿದ್ದಿಲ್ಲ, ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತಾ ಅದನ್ನೇ ಮಾಡಿಬಿಟ್ರೆ ಆಯಿತು. ಈಗ ಪಲ್ಯ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ. ಮಧ್ಯಾಹ್ನ ಮೇಲೆ ಬೆಂಡೆಕಾಯಿ ಅಥವಾ ಬದ್ನಿಕಾಯಿ ಯಾವುದಾದ್ರೂ ಪಲ್ಯ ಮಾಡ್ರೆ ಆಯಿತು. ಈಗ ಎಷ್ಟು ಬೇಕಲ್ಲ ಅಷ್ಟು ಚಪಾತಿ ಮಾಡ್ಕೊಂಬಿಟ್ಟು ಚಹಾ ಮಾಡ್ಕೊಂಡು ತಿಂದ್ರೆ ಆಯಿತು. ಯಾವಾಗಲೂ ನಾಲ್ಕು ಪದ್ರಿನ ಚಪಾತಿ ಮತ್ತು ಈ ರೀತಿ ಚಹಾ ಮಾಡ್ಕೊಂಡು ತಿಂದು ನೋಡ್ರಿ ನೀವು, ಭಾಳ ಮಸ್ತ್ ಆತೋತ. ಹೊರಗಡೆಯಿಂದ ಬ್ರೆಡ್ ಆಗಲಿ ಮತ್ತು ಖಾರಿ ಅಂತ ಸಿಗ್ತಾವಲ್ರಿ, ಅದು ನಾವು ಟೋಸ್ಟ್ ಅಂತೀವಿ, ಆ ರೀತಿನೂ ತಿನ್ನೋಕ್ಕಿಂತ ಈ ರೀತಿ ನಾಲ್ಕು ಪದ್ರಿನ ಚಪಾತಿ ಮತ್ತು ಚಹಾ ತಿಂದ್ರೆ ನಮಗೆ ಇಷ್ಟನೂ ಆಗುತ್ತೆ ಮತ್ತು ಫ್ರೆಶ್ ಆಗಿ ನಮ್ಮ ನಮ್ಮ ಕೈಯಾರೆ ನಾವು ಮಾಡಿರ್ತೀವಲ್ರಿ, ರುಚಿನೂ ಜಾಸ್ತಿ ಇರುತ್ತೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ತಿಂತಾರೆ. ಯಾರೆಲ್ಲ ತಿಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡ್ರಿ ಸಾಫ್ಟಾಗಿ ಚಪಾತಿ ಮತ್ತು ಚಹಾ ತಿನ್ನಾಕ. ಈಗ ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಇಷ್ಟೆಲ್ಲ ಗಡಿಬಿಡಿ ಮಾಡಿಬಿಟ್ರು ನಮ್ಮ ಮನೆಯವರು ಮತ್ತೆ ನಾಷ್ಟ ಮಾಡ್ಲಾರ್ನೇ ಹೋದ್ರು. ಅಂದ್ರೆ ಬರ್ತೀನಂತೆ ಹೋದವರು ಹೊಳ್ಳಿ ಬರಲೇ ಇಲ್ಲ ರೀ. ಮಧ್ಯಾಹ್ನ ಮೇಲೆ ಮೂರು ಗಂಟೆಗೇನು ಬಂದ್ರು ಅನ್ಸುತ್ತೆ. ಹಾಗಾಗಿ ಚಹಾ ಮಾಡಿ ಇಟ್ಬಿಟ್ಟು ಚಪಾತಿ ಮಾಡಿ ವೇಟ್ ಮಾಡೋದನ್ನ ಆಯಿತು. ನಾನಿದ್ರೆ ವೇಟ್ ಮಾಡಿ ಮಾಡಿ ಒಂಬತ್ತು ಗಂಟೆ ಮ್ಯಾಲೆ ನಾಷ್ಟ ಮಾಡಿದೆ. ಮತ್ತು ಏನು ಮಾಡೋದು, ಹಿಂಗೆ ಮಾಡ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಟೈಮ್ ಇದ್ರೆ ಒಂಬತ್ತು ಗಂಟೆ ಆಗಿ ಹೋಗಿತ್ತು. ನಾನಿದ್ರೆ ಚಹಾ ಚಪಾತಿ ಮಾಡಿಬಿಟ್ಟು ತಿನ್ನಕತ್ತೀನಿ ನೋಡ್ರಿ. ತಿಂದ್ಬಿಟ್ಟು ಗೋಧಿ ಹಸನು ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದೇನು ಎಪ್ಪತ್ತೈದು ಕೆ ಜಿದು ಚೀಲ ಇತ್ತಲ್ರಿ, ಅದನ್ನ ತೆಗೆದ್ಬಿಟ್ಟು ಈಗ ಕ್ಲೀನ್ ಮಾಡಾಕಂತೀನಿ. ಒಂದು ಅದು ಚೀಲ ಖಾಲಿ ಆಗೈತಿ ಅಂದ್ರೆ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇದನ್ನೊಂದು ಕ್ಲೀನ್ ಮಾಡಿ ಇಟ್ಟರೆ ಆಯಿತು. ಅಂದರೆ ಇವು ನಾವು ಹೊರಗಡೆಯಿಂದ ಸಾರಿ ರೈತರಿಂದ ತಂದಿರ್ತೀವಲ್ರಿ, ಸ್ವಲ್ಪ ಹಳ್ಳಿ ಇರ್ತಾವೆ, ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಈಜಿ ಆಗುತ್ತಂತೆ. ಈಗಿದ್ರೆ ಒಂದು ನಲ್ವತ್ತೈದು ಐವತ್ತು ಕೆ ಜಿ ಅಷ್ಟು ಸ್ವಚ್ಛ ಮಾಡ್ಬೇಕ್ರಿ. ಇವತ್ತು ಅಷ್ಟು ಆಯಿತು. ಈಗಿದ್ರೆ ಟೈಮ ಮೂರು ಗಂಟೆ ಆಗಿ ಬಂದಿತ್ತು ಅನ್ಸುತ್ತೆ. ಅವಾಗ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಊಟ ಮಾಡಾಕಂತೀನಿ ನೋಡ್ರಿ. ನನಗೆ ಸ್ವೀಟ್ ತಿನ್ನಂಗೆ ಆಗಿತ್ತು ಅಂತ ನಾನು ಸ್ವಲ್ಪ ಗುಳುಂಬ ಹಾಕೊಂಡ್ಬಿಟ್ಟು ಒಂದು ಅರ್ಧ ಚಪಾತಿ ತಿಂದು ಮತ್ತು ಆಮೇಲೆ ಬೆಂಡೆಕಾಯಿ ಚಪಾತಿ ಊಟ ಮಾಡಿದ್ದು. ಈಗಿದ್ರೆ ಫೈನಲಿ ಗೋಧಿ ಎಲ್ಲ ಹಸನು ಮಾಡಿ ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಅದಕ್ಕಾಗಿ ಕರ್ಬೂಜ ಜ್ಯೂಸ್ ಮಾಡಿಕೊಂಡು ಕುಡಿಯಾಕಂತೀನಿ ನೋಡ್ರಿ. ಫುಲ್ ಶೆಕಿನೂ ಇತ್ತ. ಈ ಬ್ಯಾಸ್ಗ್ಯಾಗಂತೂ ಡೈಲಿ ಈ ರೀತಿ ಜ್ಯೂಸ್ ಕುಡಿಯಾಕ ಇಷ್ಟ ಆಗುತ್ತೆ ನೋಡ್ರಿ. ಆ್ಯಕ್ಚುಲಿ ಜಾಸ್ತಿ ಕುಡಿಬಾರ್ದು ಸಕ್ಕರೆ ಹಾಕಿಬಿಟ್ಟು, ಆದ್ರೆ ಬ್ಯಾಸ್ಗೆ ಒಳಗೆ ಕುಡಿಯಂಗೆ ಅನ್ಸುತ್ತಲ್ರಿ. ಹಾಗಾಗಿ ಮಾಡ್ಕೊಂಡು ಕುಡಿದ್ಬಿಟ್ಟು ನಾನಂತೂ ಫುಲ್ ರೆಸ್ಟ್ ಮಾಡಾಕತ್ತಿದ್ದೆ. ಗೋಧಿ ಹಸನು ಮಾಡೋ ಮುಂದೆ ಫುಲ್ ಸೊಂಟ ಹಿಡ್ಕೊಂಡ್ಬಿಟ್ಟಿದ್ದ, ಬಗ್ಬಿಟ್ಟು ಹಳ್ಳ ಐಸ ಮುಂದಾಗ್ರಿ. ಹಾಗಾಗಿ ತನುನೇ ಇವತ್ತು ರೈಸ್ ಮಾಡಿ ಕೊಟ್ಟಿದ್ಲು, ಅದನ್ನ ಊಟ ಮಾಡಾಕಂತೀವಿ ನೋಡ್ರಿ. ಹಪ್ಪಳ ಅಷ್ಟು ಫ್ರೈ ಮಾಡಿದ್ದೆ ನಾನು, ತನು ರೈಸ್ ಮಾಡಿದ್ಲು. ಇದು ನೆಕ್ಸ್ಟ್ ಡೇ ನೋಡ್ರಿ. ಅಂದ್ರೆ ಮಂಗಳವಾರ ಬೆಳಿಗ್ಗೆ ಟೈಮ್ ಏಳು ಗಂಟೆಗೆ ಹೋಗಿತ್ತು. ಅಂದರೆ ಏಳು ಗಂಟೆಗೆ ಒಂದು ಹತ್ತು ಹದಿನೈದು ನಿಮಿಷ ಆಗಿತ್ತು ಅನ್ಸುತ್ತೆ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮುಗಿಸ್ಬಿಟ್ಟು ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಾಷ್ಟಕ್ಕೆ ಚೌಳಿಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಹೊರಗಡೆ ಹೋಗ್ಬೇಕಂದಿತ್ರಿ, ಹೋಗೋದನ್ನೇ ಆಗಲಿಲ್ಲ. ಯಾಕಪ್ಪ ಅಂತಂದ್ರೆ ಏನಂತಾರಲ್ಲ ಆ ರೀತಿ ಆಯಿತು. ಎಲ್ಲಿ ಹೋಗೋಕ್ಕಾಗಲಿಲ್ಲ ಮತ್ತು ಏನೂ ಕೆಲಸನೂ ಆಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರನೂ ಆಗಿತ್ತು ಇವತ್ತು. ಯಾಕಂತ ಹೇಳ್ತೀನಿ ರೀ. ಈಗಿದ್ರೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಚೌಳಿಕಾಯಿ ಪಲ್ಯ ಮತ್ತು ಚಪಾತಿ ರೆಡಿ ಮಾಡ್ಕೋಬೇಕು ನೋಡ್ರಿ. ಆಲ್ರೆಡಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇನ್ನು ಪಲ್ಯ ಅಷ್ಟು ಮಾಡ್ಕೊಂಬಿಟ್ಟು ಚಪಾತಿ ಮಾಡ್ಕೊಂಬಿಟ್ರೆ ಆಯಿತು, ನಾಷ್ಟಕ್ಕೆ ರೆಡಿ ಆಗುತ್ತೆ. ಒಟ್ಟಿನಲ್ಲಿ ಎಂಟು ಗಂಟೆ ತನಕ ನಾಷ್ಟಕ್ಕೆ ರೆಡಿ ಆಗಿಬಿಡ್ಬೇಕ್ರಿ. ಹಾಗಾಗಿ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ನಾಷ್ಟ ಮಾಡ್ಬೇಕಂದ್ರೆ, ನಾಷ್ಟಕ್ಕೆ ರೆಡಿ ಮಾಡ್ಬೇಕಂದ್ರೆ ಫುಲ್ ಗಡಿಬಿಡಿ ಆಗುತ್ತೆ. ತನು ತನು ಮನು ಸಣ್ಣವರಿದ್ದಾಗ ಈ ರೀತಿ ಮಾಡ್ತಿದ್ದಿಲ್ಲ ರೀ. ಫಸ್ಟಿಗೆಲ್ಲ ನಾಷ್ಟದ ಕೆಲಸ ಮತ್ತು ಬಟ್ಟೆ ಬಾಂಡೆ ನೆಲ ಒರೆಸೋದು ಎಲ್ಲ ಮುಗಿಸಿ ಜಳಕ ಮುಗಿಸಿ ದೇವ್ರ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕಂದ್ರೆ ನನ್ನ ಟೈಮ್ ಹನ್ನೊಂದು ಹನ್ನೆರಡು ಗಂಟೆ ಆಗ್ತಿತ್ತು. ಡೈಲಿ ಅದೇ ರೀತಿ ಆಗುತ್ತೆ ಆಕಿತ್ತು ರೀ. ಒಂದೊಂದು ಸಲ ಅಂತೂ ಒಂದು ಗಂಟೆ ಎರಡು ಗಂಟೆ ತನಕನೂ ಆಕಿತ್ತು. ಅಂದರೆ ಯಾರು ಮನೆಗೆ ಗೆಸ್ಟ್ ಬಂದುಬಿಟ್ರೆ ಅವ್ರದ್ದೆಲ್ಲ ಕೆಲಸ ಮುಗಿಸಿ ನಾನೆಲ್ಲ ನನ್ನ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಜಳಕ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ಟನೇ ನಾಷ್ಟ ಮಾಡ್ತಿದ್ದೆ. ಇತ್ತೀಚೆಗೆ ಆ ರೀತಿ ಆಗಂಗಿಲ್ಲ ರೀ. ನಂಗೆ ನಾಷ್ಟ ಮಾಡೋದು ಲೇಟ್ ಆಗ್ಬಿಡ್ತಂದ್ರೆ ಫುಲ್ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದಕ್ಕಾಗಿ ಬೆಳಗ್ಗೆನೇ ಜಲ್ದಿ ಜಳಕ ಮುಗಿಸ್ಬಿಡ್ತೀನಿ. ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ, ಈಗ ಕಸ ಗುಡಿಸೋದಾಗಲಿ ಏನಾರ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಮತ್ತು ಪೂಜೆನೂ ಮಾಡ್ತಾರೆ. ಅವಾಗೆಲ್ಲ ನಾನು ಒಬ್ಬಾಕಿನೇ ಮಾಡಬೇಕಿತ್ತು, ಅವರು ಹೆಲ್ಪ್ ಮಾಡ್ತಿದ್ದಿಲ್ಲ ರೀ. ಬೆಳಗ್ಗೆ ಎದ್ದ ಕೂಡಲೇ ಜಳಕ ಮಾಡೋದು, ನಾಷ್ಟ ಮಾಡೋದು, ಹೋಗ್ಬಿಡೋದು ಹಿಂಗೆ ಮಾಡ್ತಿದ್ರು. ಹಾಗಾಗಿ ಎಲ್ಲ ಕೆಲಸ ಮುಗ್ಸೋಕ್ಕೆ ಲೇಟ್ ಆಗ್ತಿತ್ತು. ಈಗ ಮಕ್ಕಳು ದೊಡ್ಡವರಾಗ್ಯಾರು ಮತ್ತು ಇವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ಜಳಕ ಮುಗಿಸಿನೇ ನಾಷ್ಟಕ್ಕೆ ರೆಡಿ ಮಾಡೋಕೆ ನಿಂತ್ಬಿಡ್ತೀನಿ. ಸಣ್ಣ ಸಣ್ಣ ಮಕ್ಕಳು ಇದ್ದರೆ ಈ ರೀತಿ ಆಗಂಗಿಲ್ಲ ರೀ. ಯಾಕಂದ್ರೆ ಅವ್ರಿಗೆ ರೆಡಿ ಮಾಡಬೇಕು ಮತ್ತು ಮನೆ ಕೆಲಸನೂ ಮಾಡ್ಬೇಕಂದಾಗ ಆಗೋದಿಲ್ಲ ಜಳಕ ಬೆಳಗ್ಗೆ ಮಾಡೋಕೆ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿನೇ ಅವರೆಲ್ಲ ಹೋದ್ಮೇಲೆ ನಿವಾಂತ ಆಗುತ್ತೆ, ಆವಾಗ ನಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಈಗಿದ್ರೆ ನಾನು ಚೌಳಿಕಾಯಿ ಪಲ್ಯ ಮಾಡೋಕ್ಕೆ ಚೌಳಿಕಾಯಿನ ಹುರ್ಯಾಕಿಟ್ಟಿದ್ದೀನಿ. ಬೆಳಗ್ಗೆ ಗಡಿಬಿಡಿ ಒಳಗೆ ಈ ಕಡೆ ಬಾಟಲ್ ಒಳಗೆ ಎಣ್ಣೆನೂ ಖಾಲಿ ಆಗೈತಿ, ಮತ್ತು ಖಾರ ಪುಡಿ ಹಾಕ್ಬೇಕಂದ್ರೆ ಅದನ್ನೂ ಖಾಲಿ ಆಗೈತಿ ನೋಡಿರಿ. ಇವತ್ತಂತೂ ಏನು ಅಂತಾರಲ್ಲ ಆ ರೀತಿ ಆಕತ್ತಿತ್ತು. ಇಡೀ ದಿವಸ ಫುಲ್ ಟೆನ್ಷನ್ ಒಳಗನ ಹೋಯಿತು. ಅಂದ್ರೆ ಶಾವ್ಗೆ ಮಾಡ್ಸೋಕೆ ಹೋಗ್ಬೇಕಂದಿತ್ತು, ಅಲ್ಲಿ ಹೋಗೋದಾಗಲಿಲ್ಲ. ಅಂದ್ರೆ ಅವ್ರು ಪವಿತ್ರ ಅಕ್ಕೋರು ಫೋನ್ ಹಚ್ತಂದಿದ್ರು, ಮತ್ತು ಹತ್ತುವರೆ ಆಗಿ ಹೋಗಿತ್ತು. ಅವಾಗ ಅವಾಗ ಫೋನ್ ಹಚ್ಚಿದ್ರು ನಮ್ಮ ಮನೆಯವರು ಇದ್ದಿದ್ದಿಲ್ಲ ಒಯ್ದು ಬಿಡಾಕ, ಅಲ್ಲಿ ಹೋಗೋದಾಗಲಿಲ್ಲ, ಆ ಕೆಲಸನೂ ಆಗಲಿಲ್ಲ. ಇನ್ನು ಯಾವಾಗ ಮಾಡಿಸೋದಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಸೋಮವಾರ ಸಾರಿ ಗುರುವಾರ ಶುಕ್ರವಾರ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ ರೀ. ಮಾಡಿಸ್ಕೊಂಬಂದ್ಬಿಟ್ರೆ ನಿವಾಂತ ಆಗುತ್ತೆ. ಏನಾದರೂ ಒಂದು ಕೆಲಸ ಇದ್ಬಿಟ್ರೆ ನನಗಂತೂ ಅದು ತಲೆ ಮೇಲೆ ಹೊತ್ಕೊಂಡು ಕುಂತಂಗೆ ಆಗುತ್ತೆ, ಯಾವಾಗ ಮುಗೀತಪ್ಪ ಅಂತ ಅನ್ನಿಸ್ತಾ ಇರ್ತೈತಿ. ಇವತ್ತು ಅದನ್ನೇ ಅಂದ್ಕೊಂಡಿದ್ದೆ, ಶಾವ್ಗೆ ಅಷ್ಟು ಮಾಡ್ಕೊಂಬಂದ್ಬಿಟ್ರೆ ಆಗುತ್ತಂತೇಳಿ, ಆ ಕೆಲಸನೂ ಆಗಲಿಲ್ಲ ರೀ. ಈಗಿದ್ರೆ ಪಲ್ಯ ಚಪಾತಿ ಮಾಡ್ಬೇಕಂತ, ಸಾರಿ ಚೌಳಿಕಾಯಿ ಹುರ್ಯಾಕತ್ತೀನಿ ಮತ್ತು ಉಳ್ಳಾಗಡ್ಡಿ ಮತ್ತು ಟೊಮೊಟೊನ ಕಟ್ ಮಾಡಿ ಇಡಾಕಂತೀನಿ ನೋಡಿರಿ. ಎರಡೆರಡು ಕೆಲಸ ಒಟ್ಟು ಒಟ್ಟಿಗೆ ಮಾಡಿಬಿಟ್ರೆ ಏನಾಗುತ್ತಲ್ಲ, ಟೈಮ್ನು ಮ್ಯಾನೇಜ್ ಆಗುತ್ತೆ ರೀ. ಒಂದೊಂದು ಕೆಲಸ ಒಂದೊಂದು ಟೈಮ್ದಾಗ ಮಾಡ್ಕೊತ ಹೋಗ್ಬಿಟ್ರೆ ಎಷ್ಟು ಟೈಮ್ ಇದ್ರೂ ಸಾಕಂಗೆ ಸಾಕಾಗಂಗಿಲ್ಲ ರೀ. ಈ ಕಡೆ ಚೌಳಿಕಾಯಿ ಹುರಿತಾ ಇದ್ದೀನಿ, ಮತ್ತು ಈ ಕಡೆ ಟೊಮೊಟೊ ಉಳ್ಳಾಗಡ್ಡಿನೂ ಕಟ್ ಮಾಡ್ತಾ ಇದ್ದೀನಿ, ಮತ್ತು ಮತ್ತು ಶೇಂಗಾ ಸಾರಿ ಶೇಂಗಾ ಪುಡಿನೂ ಬೇಕಾಗಿತ್ತು, ಅದನ್ನೂ ಹುರ್ಕೊಂಡ್ರೆ ಆಯ್ತಂತ ಹುರ್ಯಾಕ ಇಟ್ಟಿದ್ದೀನಿ ನೋಡಿರಿ. ಈಗಿದ್ರೆ ಚೌಳಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತೀನಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಚೌಳಿಕಾಯಿ ಪಲ್ಯ ಭಾಳ ಇಷ್ಟ ಆಗುತ್ತೆ ರೀ. ಆದರೆ ಚೌಳಿಕಾಯಿ ತಂದ್ಬಿಟ್ಟು ಸೋಸೋದನ್ನೇ ಕಷ್ಟ ಆಗುತ್ತೆ ನೋಡಿರಿ. ಅರ್ಧ ಕೆ ಜಿ ಚೌಳಿಕಾಯಿ ಸೋಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಬೇಸರ ಆಗ್ತಿರ್ತೈತಿ. ಆದರೆ ಪಲ್ಯ ಮಾತ್ರ ಮಸ್ತ್ ಇರ್ತೈತಿ ನೋಡಿರಿ. ಚೌಳಿಕಾಯಿ ಆಗಲಿ ಬೆಂಡೆಕಾಯಿ ಆಗಲಿ ಜಾಸ್ತಿ ಹೊತ್ತು ಹುರ್ಕೋಬೇಕು. ನಾನು ಇಷ್ಟೆಲ್ಲ ಕೆಲಸ ಮಾಡೋ ತನಕ ಚೌಳಿಕಾಯಿ ಹುರಿದೇ ಐತಿಲ್ಲ ರೀ. ಒಂದು ಮಿನಿಮಮ್ ಒಂದು ಹತ್ತು ಹದಿನೈದು ನಿಮಿಷ ಚಲೋತ್ನಾಗ ಹುರ್ಕೋಬೇಕು, ಆವಾಗ ಅದು ಪಲ್ಯ ಟೇಸ್ಟ್ ಆಗುತ್ತೆ ರೀ. ಚೌಳಿಕಾಯಿ ಮತ್ತು ಬೆಂಡೆಕಾಯಿ ಸರಿಯಾಗಿ ಹುರ್ಲಿಕ್ಕಂದ್ರೆ ಪಲ್ಯನೇ ಟೇಸ್ಟ್ ಆಗಂಗಿಲ್ಲ ನೋಡ್ರಿ. ಈಗಿದ್ರೆ ಅದಕ್ಕೆ ಚೌಳಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತಿದ್ದೆ, ಖಾರ ಪುಡಿ ಖಾಲಿ ಆಗಿತ್ತು. ಹಾಗಾಗಿ ಮತ್ತೆ ಖಾರ ಪುಡಿ ತೆಗಿಯೋ ಕೆಲಸನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ಒಂದೊಂದು ಇಷ್ಟಿಷ್ಟ ಅನ್ಸುತ್ತವು ಕೆಲಸ, ಆದ್ರೆ ಮೂರಿಂದ ನಾಲ್ಕು ನಿಮಿಷ ಟೈಮ್ ತೊಗೋತೈತ್ರಿ. ಬೆಳಗಿನ ಜಾವ ರೀತಿ ಅಷ್ಟೇ ಒಂದು ತಾಸು ಗಡಿಬಿಡಿ ಇರುತ್ತೆ, ಏಳರಿಂದ ಎಂಟು ಗಂಟೆ ತನಕ. ಮತ್ತು ಎಂಟು ಗಂಟೆ ಆಯ್ತಲ್ಲೋ ಇಡೀ ದಿವಸ ನಿವಾಂತ ಅನ್ಸುತ್ತೆ ರೀ. ಎಲ್ಲ ಹೆಣ್ಮಕ್ಳಿಗೆ ಹಂಗೆ ನೋಡ್ರಿ, ಮಕ್ಕಳು ಮತ್ತು ಗಂಡ ಹೊರಗಡೆ ಹೋಗೋ ಮಟ್ಟ ಅಂದ್ರೆ ಕೆಲ್ಸಕ್ಕೆ, ಕಾಲೇಜ್ಗೆ, ಸ್ಕೂಲಿಗೆ ಆಗಲಿ ಹೋಗೋ ಮಟ್ಟ ಇಷ್ಟು ಗಡಿಬಿಡಿ ಇರುತ್ತನ. ಈಗಿದ್ರೆ ನಾನು ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಗುತ್ತೆ ನೋಡ್ರಿ. ಇನ್ನು ಬಿಸಿ ಬಿಸಿ ಚಪಾತಿ ಮತ್ತು ಚೌಳಿಕಾಯಿ ಪಲ್ಯ ರೆಡಿ ಮಾಡಾಕಂತೀನಿ. ಈಗಿದ್ರೆ ನಮ್ಮ ಮನೆಯವ್ರದ್ದು ನಾಯಿಗೆ ಅಷ್ಟು ಚಪಾತಿ ತಂದು ಹಾಕಂತೇಳಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ತನು ಇದ್ರೆ ಇನ್ನೂ ಚಪಾತಿ ಆಗಿಲ್ಲ ಮಮ್ಮಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂದ್ರೆ ಇನ್ನೂ ಚಪಾತಿ ಬೀಳೋಕ್ಕಿಂತ ಮುಂಚೆನೇ ಪ್ರಾಣಿಗಳದ್ದು ಕೇರ್ ಸ್ಟಾರ್ಟ್ ಆಗೋದ್ರಿ ನಮ್ಮ ಮನೆಯೊಳಗೆ. ಈಗಿದ್ರೆ ನಾಷ್ಟನೂ ಮಾಡಿಬಿಟ್ಟು ಫೈನಲಿ ರೆಡಿಯಾಗಿ ನಿಂತಾರೆ ನೋಡ್ರಿ. ತನು ರೆಡಿಯಾಗಿ ನಿಂತಾಳು. ನನ್ನ ಮಗನ ದಿನ ರೆಡಿ ಆಗೋದನ್ನೇ ಆಗಲ್ಲಾಗೈತಿ. ಒಂದು ತಾಸು ಅರ್ಬಿ ಹಾಕೊಳಕ್ಕೆ ಟೈಮ್ ಹೋಯ್ತು. ಈಗಿದ್ರೆ ಬೂಟ್ ಹಾಕೊಳಕ್ಕೆ ಟೈಮ್ ತೊಗೊಳಕಂತ ನೋಡ್ರಿ. ತನು ಇದ್ರೆ ಲೇಟ್ ಆಗೈತಿ, ಬಾ ಅಣ್ಣ ಬಾ ಅಣ್ಣ ಅಂತೇಳಿ ಕರ್ಯಾಕತ್ತಿದ್ಲು. ನಾನು ಅನ್ನಕತ್ತಿದ್ದೆ ಪಟ್ ಪಟ್ ಹಾಕೋಪಿ ಲೇಟ್ ಆಗುತ್ತೆ ಅಂತೇಳಿ. ನಮ್ಮ ಮನೆಯವರು ಕಾಯಕತ್ತಿದ್ರು, ಇವ್ರನ್ನ ಒಯ್ದು ಬಿಟ್ಟು ಬರಾಕ್ರಿ. ಅಂದ್ರೆ ಇಬ್ರಿಗೆ ಒಟ್ಟಿಗೆ ಬಿಟ್ಟು ಬರ್ತಾರಲ್ಲ, ಹಾಗಾಗಿ ಇಬ್ರಿಗೆ ಒಟ್ಟಿಗೆನೆ ಬಿಡಾಕ ಹೋಗಿದ್ರು. ನಾನಿದ್ರೆ ಈ ಕಡೆ ಶೇಂಗಾದ ಹಿಂಡಿ ಮಾಡಾಕಂತೀನಿ ನೋಡ್ರಿ. ಶೇಂಗಾದ ಹಿಂಡಿ ಯಾವಾಗಲೂ ಈ ರೀತಿ ಕರ್ಬೇವು ಮತ್ತು ಜೀರಿಗೆ ಎಣ್ಣೆ ಒಳಗೆ ಹುರಿದು ಹಾಕಿಬಿಟ್ರೆ ಹಿಂಡಿ ಟೇಸ್ಟ್ ಜಾಸ್ತಿನೂ ಆಗುತ್ತೆ ರೀ. ಮತ್ತು ಕರ್ಬೇವು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬೇಕಂದ್ರೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಬಿಸಿ ಮಾಡಿ ಹಾಕೋಬೇಕು, ಇನ್ನೂ ರುಚಿ ಆಗುತ್ತೆ. ನಾನೇನು ಹಾಕಕ್ಕೆ ಹೋಗಿಲ್ಲ, ಬರೀ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಖಾರ, ಉಪ್ಪು, ಇಂಗು ಎಲ್ಲ ಹಾಕಿಬಿಟ್ಟು ರುಬ್ಕೊಂಡು ಶೇಂಗಾದ ಹಿಂಡಿನ ರೆಡಿ ಮಾಡ್ಕೊಂಡಿದ್ದು. ಊಟಕ್ಕೆ ರೀ ಶೇಂಗಾದ ಹಿಂಡಿ ಆಗಲಿ ಅಗಸಿ ಹಿಂಡಿ ಆಗಲಿ ಇದ್ರೇ ಊಟ ರುಚಿ ಅನ್ಸುತ್ತೆ ರೀ. ಒಂದೇ ಪಲ್ಯ ಇದ್ಬಿಟ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಹಾಗಾಗಿ ಹಿಂಡಿ ಖಾಲಿ ಆಗಿತ್ತ, ಅದಕ್ಕೆ ಹಿಂಡಿನೂ ರೆಡಿ ಮಾಡಿಟ್ಟೆ ನೋಡ್ರಿ. ಊಟನೂ ಮುಗೀತು. ನಮ್ಮ ಮನೆಯವರು ಊರಿಗೆ ಹೊಂಟಾರ ನೋಡ್ರಿ. ಎರಡು ವರ್ಷ ಮೇಲೆ ಅವ್ರ ಮನೆಗೆ ಹೊಂಟಾರು. ಅಂದ್ರೆ ಅವ್ರ ತಂದೆ ತಾಯಿ ಮತ್ತು ಅಣ್ಣ ತಮ್ಮ ಇರೋ ಮನೆಗೆ ಹೊಂಟಾರ ನೋಡ್ರಿ. ಹೋದ ವರ್ಷನೂ ಹೋಗಿದ್ದಿಲ್ಲ. ಜಾತ್ರೆ ಐತಿ ಇವತ್ತು, ಅಂದ್ರೆ ಐದೇಶಿ ಐತ್ರಿ. ನಮ್ಮ ಊರ ಕಡೆ ಎಲ್ಲ ಹಳ್ಳಿ ಕಡೆ ಐದೇಶಿ ಅಂತ ಮಾಡ್ತಾರು. ಹಾಗಾಗಿ ಹೋದ ವರ್ಷನೂ ಹೋಗಿದ್ದಿಲ್ಲ ಮಲ್ಲೇನ ಐದೇಶಿಗೆ. ಈ ವರ್ಷ ಹೊಂಟಾರ ನೋಡ್ರಿ. ಎರಡು ವರ್ಷ ಆಯಿತು. ಅಂದ್ರೆ ಹೋದ ವರ್ಷ ಎಲ್ಲ ಅಚ್ಚಿ ವರ್ಷ ಹೋಗಿದ್ದು ನಾನು ಮತ್ತು ನಮ್ಮ ಮನೆಯವರು ಮನು ಹೋಗಿದ್ದು. ಈ ಹೋದ ವರ್ಷ ಹೋಗಾಕ ಮನ್ಸಿದ್ದಿತ್ತಿಲ್ಲ ರೀ. ಆ್ಯಕ್ಚುಲಿ ಹೋಗ್ಬೋದಿತ್ತು, ಬಟ್ ಮನ್ಸು ಇರ್ಲಿಕ್ಕಂದ್ರೆ ಎಲ್ಲಿ ಹೋಗಾಕ ಒಲ್ಲೆ ಅನ್ಸುತ್ತಲ್ರಿ, ಹಾಗಾಗಿ ಬಿಟ್ಟಿದ್ರು. ಈ ವರ್ಷ ಆದ್ರೂ ಹೋಗ್ತೀನಿ ಅಂತೇಳಿ ಹೊಂಟಾರ ನೋಡ್ರಿ. ನನಗೆ ಹೋಗಾಕ ಮನ್ಸಿದ್ದಿತ್ತಿಲ್ಲ, ನನಗೂ ಬಾ ಅಂತ ಅಂದರು. ಇನ್ನು ಅಂತಾರಲ್ಲ ಆ ರೀತಿ ಮನಸ್ಸು ಕಲ್ಲಾಗ್ಬಿಟ್ಟೈತಿ. ಎಷ್ಟೇ ಮಾಡಿಬಿಟ್ರು ಮಾತಾಡ್ತಾರಲ್ಲ ನಮ್ಮ ಬಗ್ಗೆ, ಹಾಗಾಗಿ ನಂಗೆ ಎಲ್ಲಿ ಹೋಗಾಕ ಮನ್ಸಿದ್ದಿತ್ತಿಲ್ಲ. ಹಾಗಾಗಿ ನಾನು ವಲ್ಲಂತಂದೆ. ಭಾಳ ಸಲ ಕರೆದ್ರು, ನಡಿ ನಡಿ ಹೋಗೋಣ ಅಂತೇಳಿ. ನಾನು ವಲ್ಲ, ನೀವು ಹೋಗಿ ಬರ್ತಿದ್ರೆ ಹೋಗಿ ಬರ್ರಿ ಅಂತೇಳಿ ಹೇಳ್ದೆ ಅಷ್ಟೇ ರೀ. ಯಾಕಂದ್ರೆ ಬ್ಯಾಡಂದ್ರೂ ಒಂದು ತಪ್ಪು, ಹೋಗಂದ್ರೂ ಒಂದು ತಪ್ಪು. ನಾವು ಹೋಗಂದ್ರೂ ಅವರು ಹೋಗಾಕ ಮನ್ಸಿರ್ಲಿಕ್ಕಂದ್ರೆ ನಾವೇನು ಮಾಡೋಕ್ಕಾಗುತ್ತಾ? ಅಂದ್ರೆ ನಮ್ಮ ಮನೆಯೊಳಗನ ಅಂತಾರೆ, ನಾ ಬ್ಯಾಡ ಅಂತೀನಿ ಮತ್ತು ಕಳ್ಸಂಗಿಲ್ಲ ಅಂತೇಳಿ ನಾನು ರಗಡ್ ಸಲ ಹೇಳಿದ್ದೀನಿ. ಹೋಗಿ ಬರ್ರಿ ಹೋಗಿ ಬರ್ರಿ ಅಂತ ಹೇಳ್ತಾ ಇರ್ತೀನಿ. ಬಟ್ ಅವರಿಗೆ ಮನಸ್ಸಿಲ್ಲ ರೀ. ಅವ್ರು ಮಾತಾಡೋ ಮಾತುಗಳಿಂದ ಅವ್ರ ಮನಸ್ಸನ್ನ ಹರ್ಟ್ ಆಗಿರ್ತೈತಿ. ಹಾಗಾಗಿ ವಲ್ಲಂತ ಹೇಳ್ತಾ ಇರ್ತಾರೆ. ಆದ್ರೆ ಅವ್ರು ಮಾತ್ರ ತಪ್ಪು ತಿಳ್ಕೊತಾರೆ, ನಾನೇ ಬ್ಯಾಡ ಅಂತೀನಿ, ನಾನೇ ಭಾಳ ಸ್ಟ್ರಿಕ್ಟಾಗಿ ಇಟ್ಟೀನಿ ಅಂತೇಳಿ. ಬಟ್ ಏನೂ ಮಾಡೋಕ್ಕಾಗಲ್ಲ ರೀ. ತಿಳ್ಕೊಳ್ಳೋರು ಹೆಂಗಿದ್ರು ತಿಳ್ಕೊತಾರೆ. ಕೆಲವೊಬ್ರಿಗೆ ನಾವು ಬದಲಾಗಿವಿ, ನಾವು ಭಾಳ ಏನಂತಾರೆ, ಎಲ್ಲರನ್ನ ಬಿಟ್ಟಿವಿ ಅಂತ ಅನ್ಕೊಂತಿರ್ತಾರೆ. ಬಟ್ ಅವ್ರ ಮಾತುಗಳಿಂದ, ಅವ್ರ ನಡವಳಿಕೆಗಳಿಂದ ನಾವು ಈ ರೀತಿ ಆಗಿರ್ತೀವಿ ಅಂತೇಳಿ ಅವ್ರಿಗೆ ಗೊತ್ತಿರಂಗಿಲ್ಲ. ಮನುಷ್ಯಾಗ ನೋಡ್ರಿ, ಮಾತಾಡೋದವ್ರಿಗೆ ನೆನಪು ಹಾರ್ಬೋದು, ಆದ್ರೆ ಮಾತಾಡ್ಸ್ಕೊಂಡವ್ರಿಗೆ ಅವ್ರ ಉಸಿರು ಇರೋ ಮಟ್ಟ ಆ ಮಾತು ನೆನಪು ಹರಂಗಿಲ್ಲ ರೀ. ನನಗೂ ಕೆಲವೊಬ್ಬರು ನಮ್ಮ ಕಡೆಯವರಾದರೂ ಅಷ್ಟೇ, ಮತ್ತು ನಮ್ಮ ಮನೆಯವ್ರ ಕಡೆ ಆದ್ರೂ ಅಷ್ಟೇ, ಕೆಲವೊಬ್ಬರು ಕೆಲವೊಂದು ಮಾತುಗಳನ್ನ ಆಡ್ಯಾರು. ಹಾಗಾಗಿ ನನ್ಗೆ ಎಲ್ಲಿ ಹೋಗಾಕ ಮನ್ಸೂ ಇಲ್ಲ, ಯಾರ ಸಂಗಟ ಮಾತಾಡೋಕ್ಕೂ ಮನಸ್ಸಿಲ್ಲ. ಹಾಗಾಗಿ ಸುಮ್ಮನೆ ಕುಂತಿದ್ದೀನಿ. ಅಂದ್ರೆ ಅವ್ರೇನು ಅನ್ಸುತ್ತೆ, ನಾವು ರಗಡ್ ಎಲ್ಲರಿಗೂ ಮಾಡಿದ್ದೀವಿ ಅಂದ್ರೆ ಅದು ಹೇಳ್ಕೊಂಬಿಟ್ರೆ ಏನೋ ಜಾಸ್ತಿನೂ ಆಗಲ್ಲ, ಕಮ್ಮಿನೂ ಆಗಲ್ಲ, ಅದು ಹೇಳ್ಕೊಬಾರ್ದಂತಾರೆ ಮಾಡಿದ್ದು. ಹಾಗಾಗಿ ಸುಮ್ಮನೆ ಕೂಡ್ತಾ ಇದ್ವಿ. ಎಷ್ಟೇ ಮಾಡಿಬಿಟ್ರು ನೀವೇನು ಮಾಡಿರಿ ಅಂತ ಕೇಳ್ತಾರಲ್ಲ. ನಾವು ಅವಾಗೆಲ್ಲ ಸ್ವಲ್ಪ ಚಲೋ ಇದ್ವಿ, ಎಲ್ಲರಿಗೆ ಹೆಲ್ಪ್ ಮಾಡ್ತಿದ್ವಿ ಮತ್ತು ಎಲ್ಲರಿಗೆ ಹಿಡ್ದಿದ್ವಿ. ನಾನು ಮಾಡಿದಷ್ಟು ಯಾರೂ ಮಾಡಿಲ್ಲ ರೀ. ನಾಲ್ಕು ಮಂದಿ ಸಸಿ ಸಸ್ತ್ಯರಿದ್ರೆ ನಾನು ಎಷ್ಟು ಎಲ್ಲ ಮಾಡಿದ್ದೀನಿ ಅಂದ್ರೆ ನನಗೆ ಗೊತ್ತು, ನಮ್ಮ ಮನೆಯವ್ರಿಗೆ ಗೊತ್ತು. ಬಟ್ ಮಾಡಿಸ್ಕೊಂಡು ಏನು ಮಾಡಿ ಅಂತ ಕೇಳ್ತಾರಲ್ಲ, ಹಾಗಾಗಿ ಏನೂ ಮಾಡಿಲ್ಲ ಅಂತಾರೆ ಅಂದಮೇಲೆ ಏನೂ ಮಾಡೋಕೆ ಹೋಗಬಾರ್ದು, ಯಾರು ಸವಾಸನೂ ಬೇಡ ಅಂತೇಳಿ ಸುಮ್ಮನೆ ಇದ್ದೀವಿ. ಆದರೆ ಅದು ಅವ್ರಿಗೆ ಏನು ಅನ್ಸುತ್ತೆ, ಏನು ಬದಲಾಗ್ಯಾರು, ಈ ರೀತಿ ಅದಾರು, ಹಂಗದಾರು, ಹಿಂಗದಾರ ಅನ್ಕೊಂತಾರೋ ಅನ್ಕೋಲಿ. ಅದೇನೋ ಅಂತಾರಲ್ಲ, ಎಲ್ಲರಿಗೂ ಒಂದು ಟೈಮ್ ಬಂದೇ ಬರೋದ್ರಿ. ಇವತ್ತು ಅವ್ರ ಹತ್ರ ದುಡ್ಡು ಏನೋ ಇದ್ದಿರ್ಬೋದು, ಬಟ್ ದೇವ್ರು ನಮಗೂ ಒಂದು ದಿವ್ಸ ಇಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾನೆ. ಎಲ್ಲ ಸಮಯ ಒಂದೇ ರೀತಿ ಇರಂಗಿಲ್ಲ. ಏನೋ ಅಂತಾರಲ್ಲ, ಒಂದು ಉತ್ತರ ಕರ್ನಾಟಕ ಒಂದು ಹುಡುಗ ಯಾವುದೋ ಹಾಡು ಹಾಡಿದ್ದಲ್ರಿ, ಆ ರೀತಿ ಆಗೈತಿ. ತಿಂಗ್ ತಿಂದ ಗಂಗಾ ಒಳಗೆ ಏನೋ ಮಾಡಿ ಹೋಗ್ಯಾರ ಅಂತೇಳಿ ನಮ್ಮ ಮನಸ್ ಮನಸ್ಥಿತಿ ಆಗಲಿ ಮನೆ ಸ್ಥಿತಿ ಆಗಲಿ ಅದೇ ರೀತಿ ಮಾಡಿ ಹೋಗ್ಯಾರು. ಏನೂ ಮಾಡೋಕ್ಕಾಗಲ್ಲ ಕೆಲವೊಬ್ಬರಿಗೆ, ಆ ರೀತಿ ಅವ್ರ ಮನಸ್ಥಿತಿ ಇದ್ದಂಗೆ ಅವರು ನಡ್ಕೋತಾ ಇರ್ತಾರೆ. ಅಂದ್ರೆ ನಮ್ಮ ಮತ್ತೊಬ್ಬರ ಬಗ್ಗೆ ಏನೂ ಹೇಳಾಕತ್ತಿಲ್ಲ ರೀ. ಆದ್ರೆ ರಕ್ತ ಸಂಬಂಧಿಕರು ಇರ್ತಾರಲ್ಲ, ಅದೇ ರೀತಿ ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಮನೆಯವ್ರಿಗೆ ಮಾತ್ರ ಅದು ಅರ್ಥನೇ ಆಗಂಗಿಲ್ಲ. ಎಲ್ಲರಿಗೆ ನಂಬಕ್ಕೆ ಹೋಗ್ತಾರೆ, ಎಲ್ಲರನ್ನೂ ಹಚ್ಕೊಳಕ್ಕೆ ಹೋಗ್ತಾರೆ. ಎಲ್ಲ ಹಚ್ಕೊಂಡು ಹಚ್ಕೊಂತಾನೆ ನಾವು ಇಲ್ಲಿ ಕುಂತೀವಿ, ಅವರು ಮ್ಯಾಲೆ ಹೋಗ್ತಾರೆ, ಅಷ್ಟೇ ಆಗ್ತೈತಲ್ರಿ. ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತೊಬ್ರಿಗೆ ದ್ರೋಹ ಮಾಡಿ ತಾವು ಸಾಧನೆ ಮಾಡಿನಂತೇಳಿ ಅನ್ಕೋಬೋದು, ಬಟ್ ಎಷ್ಟು ದಿವಸ ಅಂತೇಳಿ ಅದು ನಡೆಯಂಗಿಲ್ಲಲ್ರಿ. ಎಲ್ಲರಿಗೂ ಒಂದು ಸಮಯ ಬಂದಾಗ ಅದು ಕಾಲನೇ ಟಾ ಅದೇ ಪಾಠ ಕಲಿಸುತ್ತಾ ಅಷ್ಟೋ ತನಕ ನಾವು ಕಾಯಬೇಕಷ್ಟೇ, ಕಾಯೋ ತಾಳ್ಮೆನೂ ಇರ್ಬೇಕು ನಮಗೆ. ಈಗ ಅವರು ಹೋದ್ಮೇಲೆ ನನಗೂ ಬೇಸ್ರ ಬರಾಕತ್ತಿತ್ತು. ಮತ್ತು ಗುಡಿ ಹಾಕೋರು ಫೋನ್ ಹಚ್ಚಿದ್ರು, ಅಂದರೆ ಲಿಂಗದ ಗುಡಿ ಹಾಕೋರು ಫೋನ್ ಹಚ್ಚಿದ್ರು, ಮತ್ತು ಪವಿತ್ರ ಹಾಕೋರು ಶಾವ್ಗೆ ಮಾಡ್ಸೋಕೆ ಯಾಕೆ ಬಂದಿಲ್ಲ ಅಂತೇಳಿ ಫೋನ್ ಹಚ್ಚಿದ್ರು. ಹಿಂಗರಿ ನೀವು ಫೋನ್ ಹಚ್ಚಲಿಲ್ಲ, ಅದಕ್ಕಾಗಿ ಅವರು ಹೋಗ್ಯಾರು, ನಂಗೆ ಬರೋಕ್ಕಾಗಂಗಿಲ್ಲ ಅಂತ ಅಂದೆ. ಅದಕ್ಕಾಗಿ ಈ ಗೋಧಿ ಅಷ್ಟು ಹಸನು ಮಾಡಿಬಿಟ್ರೆ ಆಗುತ್ತಂತ ಹಸನು ಮಾಡ್ಕೊಂತ ಕುಂತೀನಿ ನೋಡ್ರಿ. ಮನಸ್ಸಿಗೆ ಬೇಜಾರಾದಾಗ ಏನಾದರೂ ಕೆಲಸ ಮಾಡ್ತಾ ಇರಬೇಕು, ಅದನ್ನ ಬೇಜಾರನೂ ಹೋಗುತ್ತೆ, ಕೆಲಸನೂ ಆಗುತ್ತೆ. ಸುಮ್ಮನೆ ಕುಂತ್ಬಿಟ್ರೆ ಏನೋ ಅಂತಾರಲ್ಲ, ಈ ಕಡೆ ಕೆಲಸನೂ ಆಗಂಗಿಲ್ಲ, ಮತ್ತು ಸುಮ್ಮನೆ ಬೇಜಾರು ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂತು ಕುಂದ್ರೋಕ್ಕಿಂತ ಏನಾದರೂ ಕೆಲಸ ಮಾಡ್ಕೊತ ಇದ್ರೆ ಆಯಿತು, ಟೈಮ್ ಹೋಗಿದ್ದನೇ ಗೊತ್ತಾಗಂಗಿಲ್ಲ ನೋಡ್ರಿ. ನಮ್ಮ ಮನೆಯವರು ಹೋದ್ಮೇಲೆ ಫೋನ್ದಾಗ ಒಂದು ತಾಸು ಮಾತಾಡಿಬಿಟ್ಟು ಈಗಿದ್ರೆ ಗೋಧಿ ಹಸನು ಮಾಡ್ಕೊತ ಕುಂತೀನಿ ನೋಡ್ರಿ.
ಅಮ್ಮಿ ಅಕ್ಕಿ ತಂದು ಹಾಕ್ದೆ.
ತನು ಬಂದಮೇಲೆ ಇದನ್ನ ವಿಡಿಯೋ ಮಾಡ್ಯಾಳ ನೋಡ್ರಿ. ಗುಬ್ಬಚ್ಚಿಗೆ ಕಾಳು ಹಾಕಿದ್ದಿಲ್ಲ, ಅಂದ್ರೆ ಅಕ್ಕಿ ಹಾಕಿದ್ದಿಲ್ಲ. ಟೈಮ್ ಮೂರು ಗಂಟೆ ಆಗಿ ಹೋಗಿತ್ತು. ಗುಬ್ಬಚ್ಚಿದ್ರು ಫುಲ್ ಸೌಂಡ್ ಮಾಡಾಕತ್ತಿದ್ದು ಮತ್ತು ಹುಡ್ಕಾಡಕತ್ತಿದ್ದು ನೋಡ್ರಿ. ಈ ಈ ರೀತಿ ನೋಡಕ್ಕಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮತ್ತು ತನು ಇದ್ರೆ ಅಕ್ಕಿ ಹಾಕಿಲ್ಲ ಮಮ್ಮಿ, ತಂದು ಹಾಕ್ರಿ ಅಂತಂದ್ಲು. ಹಾಗಾಗಿ ನಾನು ಗುಬ್ಬಚ್ಚಿಗೆ ಅಕ್ಕಿ ಹಾಕಾಕಂತೀನಿ ನೋಡ್ರಿ. ಅಕ್ಕಿ ಹಾಕಿ ಬಾ ಅಂದ ತಕ್ಷಣ ಎಷ್ಟು ಮಸ್ತಾಗೆ ಬಂದು ತಿಂತಾವಲ್ಲ, ನೋಡಾಕ ಖುಷಿ ಆಗುತ್ತೆ. ಡೈಲಿ ಒಂದು ಅರ್ಧ ಕೆ ಜಿ ಆದ್ರೂ ಖಾಲಿ ಮಾಡಿಬಿಡ್ತಾವೆ ನೋಡ್ರಿ. ಇನ್ನು ನಾವು ಜಾಸ್ತಿ ಏನಂತಾರೆ ಬುಟ್ಟಿ ತುಂಬಿ ಇಟ್ಬಿಟ್ರೆ ಪೂರ್ತಿ ಖಾಲಿ ಮಾಡಿಬಿಡ್ತಾವೆ. ಡೈಲಿ ಒಂದು ಮೂರಿಂದ ನಾಲ್ಕು ಟೈಮ್ ಅಷ್ಟು ಹಾಕ್ತೀವಿ ರೀ. ಜಾಸ್ತಿ ಆಗ್ಬಿಟ್ರೆ ಸುಮ್ಮನೆ ಎಲ್ಲ ಕಡೆ ವೇಸ್ಟ್ ಆಗುತ್ತೆ ಅಂತೇಳಿ, ಮತ್ತು ಒಂದೇ ಕಡೆ ಹಾಕಿಬಿಟ್ರೆ ಜಾಗ ತೆಗಿತಾವು. ಹಾಗಾಗಿ ಈ ರೀತಿ ಕೆಳಗಡೆ ಹಾಕೋದಷ್ಟೇ ರೀ. ಇದು ನೈಟ್ ನೋಡ್ರಿ, ನನಗಂತೂ ಬೇಸರ ಅನ್ಸಾಕತ್ತಿತ್ತು. ಹಾಗಾಗಿ ನಾನು ಇವತ್ತು ರೈಸ್ ಅಷ್ಟೇ ಮಾಡಿದ್ದು. ಬೆಳಗ್ಗೆ ಮಧ್ಯಾಹ್ನ ಚಪಾತಿ ತಿಂದು ಸಾಕಾಗಿತ್ತಲ್ರಿ, ಹಾಗಾಗಿ ರೈಸ್ ಅಷ್ಟು ಮಾಡ್ಕೊಂಬಿಟ್ರಾಯ್ತು. ಈ ಅಡುಗೆ ಏನು ಮಾಡೋದು ಗೊತ್ತಾಗಂಗಿಲ್ಲ ಒಂದೊಂದು ಸಲ, ಅದು ಏನೋ ಅಂತಾರಲ್ಲ ಆ ರೀತಿ ಆಗುತ್ತೆ. ಈ ರೀತಿ ಒಂದು ರೈಸ್ ಮಾಡ್ಕೊಂಬಿಟ್ಟು ಮನು ಇದ್ರೆ ಹಪ್ಪಳನೂ ಫ್ರೈ ಮಾಡ್ಕೊಂಡು ಬಂದ ನೋಡ್ರಿ. ಆ್ಯಕ್ಚುಲಿ ಹಪ್ಪಳ ಒಬ್ಬರು ಸಿಸ್ಟ್ರ ಕೇಳಿದರು, ಮಾಡಿಕೊಟ್ಟು ಕಳಿಸ್ರಿ ಅಕ್ಕ ಅಂತೇಳಿ. ಅವ್ರಿಗೆ ನಾನು ಹೇಳಿದ್ದೆ, ನಿಮ್ಮದು ಏನು ಇನ್ಸ್ಟಾಗ್ರಾಮ್ I ಡಿಯಿಂದ ನನಗೆ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಮಾಡಿರಿ, ನಾನು ನಂಬರ್ ಕೊಡ್ನಂತ ಅಂದಿದ್ದೆ. ಹಾಗಾಗಿ ಅವರು ಕೊಟ್ಟಿಲ್ಲ ರೀ. ಅಂದ್ರೆ ಮಾಡಿಕೊಟ್ಟು ಕಳಿಸ್ಬೋದು, ನನಗೇನು ಅಷ್ಟು ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಆದರೆ ಅದು ಸರಿಯಾಗಿ ಪ್ಯಾಕಿಂಗ್ ಮಾಡಿ ಕೊಟ್ಟು ಕಳ್ಸೋದು ಸ್ವಲ್ಪ ಏನಂತಾರೆ ಡಿಫಿಕಲ್ಟ್ ಅನ್ಸುತ್ತೆ. ಹಾಗಾಗಿ ಹೇಳಿದ್ದಷ್ಟೇ ರೀ. ನೋಡೋಣ ಒಂದ್ಸಲ ಆದರೂ ಕೊಟ್ಟು ಕಳ್ಸೋಣ ಹೆಂಗಿರುತ್ತೆ ನಮ್ಮ ಹಪ್ಪಳ ಟೇಸ್ಟ್ ನೋಡಲಿ ಅಂತ ಅಂದ್ಕೊಂಡಿದ್ದೆ ಅಷ್ಟೇ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.